ನಮಸ್ಕಾರ ಸ್ನೇಹಿತರೆ, ODI ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿರುವ ಟಾಪ್ 5 ಬ್ಯಾಟ್ಸ್ಮನ್ಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಹೀಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹೌದು ಸ್ನೇಹಿತರೆ, ODI ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿರುವ ಟಾಪ್ ಐದನೆಯ ಬ್ಯಾಟ್ಸ್ಮನ್ ಶ್ರೀಲಂಕಾ ತಂಡದ ಸ್ಟಾರ್ ಬ್ಯಾಟ್ಸ್ಮನ್ ಸನತ್ ಜಯಸೂರ್ಯ. ಇವರು 445 ಏಕದಿನ ಪಂದ್ಯವನ್ನ ಆಡಿ 433 ಇನ್ನಿಂಗ್ಸ್ನಲ್ಲಿ ಬ್ಯಾಟ್ ಮಾಡಲು ಅವಕಾಶ ಪಡೆದಿದ್ದಾರೆ. ಅದರಲ್ಲಿ 13,430 ರನ್ ಬಾರಿಸಿದ್ದಾರೆ. ಟಾಪ್ 4ನಲ್ಲಿ ಆಸ್ಟ್ರೇಲಿಯಾ ತಂಡದ ನಾಯಕ ರಿಕಿ ಪಾಂಟಿಂಗ್ ರವರು ಸ್ಥಾನ ಪಡೆದಿದ್ದು, ಇವರು 375 ಏಕದಿನ ಪಂದ್ಯವನ್ನ ಆಡಿದ್ದಾರೆ. ಅದರಲ್ಲಿ 365 ಇನ್ನಿಂಗ್ಸ್ನಲ್ಲಿ ಬ್ಯಾಟ್ ಮಾಡಿ 13,704 ರನ್ ಬಾರಿಸಿದ್ದಾರೆ. ಟಾಪ್ 3ನಲ್ಲಿ ಕ್ರಿಕೆಟ್ನಲ್ಲಿ ಕಿಂಗ್ ಎಂದೇ ಖ್ಯಾತಿ ಪಡೆದಿರುವ ವಿರಾಟ್ ಕೊಹ್ಲಿ ಕಾಣಿಸಿಕೊಂಡಿದ್ದು, ಕೇವಲ 299 ಪಂದ್ಯವನ್ನು ಆಡಿರುವ ಇವರು 287 ಇನ್ನಿಂಗ್ಸ್ನಲ್ಲಿ ಬ್ಯಾಟ್ ಮಾಡಲು ಅವಕಾಶ ಪಡೆದಿದ್ದಾರೆ. 58.20 ಸರಾಸರಿಯಲ್ಲಿ 14,085 ರನ್ ಬಾರಿಸಿದ್ದಾರೆ. ಇನ್ನು ಟಾಪ್ 2ನಲ್ಲಿ ಶ್ರೀಲಂಕಾ ತಂಡದ ವಿಕೆಟ್ ಕೀಪರ್ ಕುಮಾರ್ ಸಂಗಕ್ಕಾರ ಸ್ಥಾನ ಪಡೆದಿದ್ದಾರೆ. ಇವರು 404 ಪಂದ್ಯವನ್ನ ಆಡಿದ್ದು, ಅದರಲ್ಲಿ 380 ಇನ್ನಿಂಗ್ಸ್ನಲ್ಲಿ ಬ್ಯಾಟ್ ಮಾಡಿದ್ದಾರೆ. ಇದರಲ್ಲಿ ಬರೋಬ್ಬರಿ 14,234 ರನ್ ಬಾರಿಸಿದ್ದಾರೆ. ಟಾಪ್ 1ನಲ್ಲಿ ಗಾಡ್ ಆಫ್ ಕ್ರಿಕೆಟ್ ಎಂದೇ ಖ್ಯಾತಿ ಪಡೆದಿರುವ ಸಚಿನ್ ತೆಂಡೂಲ್ಕರ್ ಅವರು ಸ್ಥಾನ ಪಡೆದಿದ್ದು, ಒಟ್ಟು 463 ಏಕದಿನ ಪಂದ್ಯವನ್ನು ಆಡಿದ್ದಾರೆ. ಅದರಲ್ಲಿ 452 ಇನ್ನಿಂಗ್ಸ್ನಲ್ಲಿ ಬ್ಯಾಟ್ ಮಾಡಿದ್ದು, 44.83 ಸರಾಸರಿಯಲ್ಲಿ 18,426 ರನ್ ಬಾರಿಸಿದ್ದಾರೆ.